Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದಾರಂತ. ಸೊ ಎಲ್ಲರೂ ಸುಮಾರು ಗಣೇಶ ಮೂರ್ತಿಯನ್ನು ನೋಡಿರ್ತಾರೆ ಗಣೇಶ ಹಬ್ಬಕ್ಕೆ. ನಾನು ಕೂಡ ಅಷ್ಟೇ ಒಂದು ಐದಾರು ಗಣೇಶ ಮೂರ್ತಿಯನ್ನು ನೋಡಿದ್ದೀನಿ. ಕೆಲವೊಂದನ್ನು ಹತ್ತಿರ ಹೋಗಿ ತೊಗೊಂಡಿದ್ದೀನಿ, ಕೆಲವೊಂದನ್ನು ದೂರದಿಂದನೇ ನೋಡಿದ್ದೀನಿ. ಸೊ ಆ ಥರ ಇದು ಹತ್ತಿರ ಹೋಗಿದ್ದು ಅಕ್ಕ ಬಾವ ಪೂಜೆ ಇದೆ ಅಂತ ಕರೆದಿದ್ರು. ಅವರು ಈ ಗಣೇಶ ಮೂರ್ತಿಯನ್ನು ಈ ವರ್ಷ ಗಿಫ್ಟಾಗಿ ಕೊಟ್ಟಿದ್ದರು. ಸೊ ಗಣೇಶ ಹಬ್ಬದಲ್ಲಿ ಗಣೇಶ ಮೂರ್ತಿಗಳು ಹೇಗಂದರೆ, ಒಂದು ಗಣೇಶನನ್ನು ನೋಡಿದಾಗ ತುಂಬ ಕ್ಯೂಟಾಗಿ ಸುಂದರವಾಗಿ ಕಾಣಿಸುತ್ತೆ. ಅದೇ ರೀತಿ ಇನ್ನೊಂದು ಗಣೇಶನ ಮೂರ್ತಿಯನ್ನು ನೋಡಿದಾಗ ಅದು ಕೂಡ ಅಷ್ಟೇ ಅಷ್ಟೇ ಸುಂದರವಾಗಿ ಕಾಣಿಸುತ್ತೆ ಅಲ್ವಾ? ಸೊ ಒಂದೊಂದು ಕೂಡ ಒಂದೊಂದು ಥರ ಡಿಫ್ರೆಂಟ್ ಆಗಿದ್ರೂ ಕೂಡ ತುಂಬ ಕ್ಯೂಟಾಗಿ ಇರುತ್ತೆ. ಹಾಗೆಯೇ ಇದು ಮುಂಬೈನ ಗಣೇಶ ಮೂರ್ತಿ. ನನ್ನ ತಂಗಿ ಒಂದು ವಿಡಿಯೋ ಕಳಿಸಿದ್ಲು, ಹಾಗಾಗಿ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ ನೋಡಿ. ಸೊ ತುಂಬ ಸುಂದರವಾಗಿ ಮಾಡಿದ್ದಾರೆ. ನನಗಂತೂ ಖುಷಿ ಆಯಿತು ಈ ಗಣೇಶ ಮೂರ್ತಿಯ ಥೀಮನ್ನು ನೋಡಿ. ಸೊ ಸತ್ಯನಾರಾಯಣ ಪೂಜೆ ಮುಗಿಸಿ ಹಾಗೆಯೇ ಗಣೇಶ ಪೂಜೆಯನ್ನು ಮುಗಿಸಿ ಊಟ ಮಾಡ್ಕೊಂಡು ಬಂದಾಯಿತು. ಸೊ ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಕಾಶ್ವಿ ಕೂಡ ಸ್ವಲ್ಪ ಆಟ ಆಡ್ತಾಯಿದ್ಲು. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ನಾನು ಕಾಶ್ವಿಯ ಮೆಡಿಸಿನ್ ಟ್ರೇನ ಕ್ಲೀನ್ ಮಾಡ್ತಾಯಿದ್ದೀನಿ. ಮೆಡಿಸಿನ್ಗಳೆಲ್ಲ ತುಂಬ ಹೋಗ್ಬಿಟ್ಟಿತ್ತು. ಸೊ ಈ ಥರ ಆದರೆ ನಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ ಅಲ್ವಾ? ಸೊ ಯಾವ ಮೆಡಿಸಿನ್ ಯಾವುದಕ್ಕೆ ಅಂತ ಅಂದ್ಬಿಟ್ಟು ಅದಕ್ಕೆ ಎಷ್ಟು ಬೇಕು ಅಷ್ಟನ್ನೇ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲವನ್ನು ತೆಗಿತಾ ಇದ್ದೀನಿ. ಹಾಗೆಯೇ ಕೆಲವೊಂದು ಎಕ್ಸ್ಪೈರ್ ಆಗಿದ್ದು ಇದು ಕೂಡ ಇತ್ತು, ಕ್ರೀಮ್ಗಳೆಲ್ಲ ಇತ್ತು. ಸೊ ಅದನ್ನು ಕೂಡ ನಾನು ರಿಮೂವ್ ಮಾಡಿಬಿಟ್ಟು ಇವಾಗ ಕ್ಲೀನಾಗಿ ಎಷ್ಟು ಬೇಕು ಅಷ್ಟನ್ನೇ ಈ ಟ್ರೇದಲ್ಲಿ ಇಟ್ಕೋತಾ ಇದ್ದೀನಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಮೋದಕದ ಅಚ್ಚು, ಬೆಳ್ಳಿ ಮೋದಕದ ಅಚ್ಚು. ಇದು ಗಿಫ್ಟಾಗಿ ಕೊಡ್ತಾರೆ. ಹಾಗೆಯೇ ಗಣೇಶ ಹಬ್ಬಕ್ಕೆ ಕೆಲವೊಬ್ಬರೆಲ್ಲ ಬೇಕಾದರೆ ತಗೋತಾರೆ. ಸೊ ತುಂಬ ಚೆನ್ನಾಗಿತ್ತು, ಕ್ಯೂಟಾಗಿ ಇತ್ತು. ಸೊ ಅದನ್ನು ನೋಡ್ತಾ ಇದ್ವಿ. ಹಾಗೆಯೇ ಇಲ್ಲಿ ದೃಷ್ಟಿ ಮಣಿ ಇರುತ್ತಲ್ವ ಮಕ್ಕಳಿಗೆ ಬೇಕಾಗಿರುವಂಥದ್ದು, ಸೊ ಅದನ್ನು ಕೂಡ ನೋಡ್ತಾ ಇದ್ದೀವಿ. ತುಂಬ ಡಿಫ್ರೆಂಟ್ ಆಗಿರೋ ದೃಷ್ಟಿ ಮಣಿಗಳೆಲ್ಲ ಇದ್ವು, ತುಂಬ ಚೆನ್ನಾಗಿ ಬರ್ತಾ ಇದೆ. ಮುಂಚೆ ಎಲ್ಲ ರೆಡ್ ಮತ್ತು ಬ್ಲ್ಯಾಕ್ ಅಷ್ಟೇ ಸಿಗ್ತಾ ಇತ್ತು, ಇವಾಗ ತುಂಬ ಡಿಫ್ರೆಂಟ್ ಆಗಿರೋದು ಬಂದಿತ್ತು, ಹಾಗಾಗಿ ಅದನ್ನು ನೋಡ್ತಾ ಇದ್ವಿ. ಸೊ ಮುಂಚೆ ಹೇಗಂದರೆ ಬೆಳ್ಳಿಗೆ ತುಂಬ ಕಡಿಮೆ ರೇಟ್ ಇತ್ತು, ಹಾಗೆಯೇ ತಗೊಳ್ಳೋರು ಕೂಡ ಕಡಿಮೆ ಇದ್ದರು. ಬಟ್ ಇವಾಗ ಎಷ್ಟು ಕಾಸ್ಟ್ಲಿ ಆಗಿದೆ ಬೆಳ್ಳಿಗೂ ಕೂಡ ಅಲ್ವಾ?
ಎಳೆದು ಹಾಕಿ.
ಹಾಂ, ಚೆನ್ನಾಗಿದೆ. ಆ್ಯಕ್ಚುಲಿ ಇವಾಗ ಮಳೆಗಾಲ ಇರೋದ್ರಿಂದ ಮಾವಿನ ಹಣ್ಣನ್ನು ಜಾಸ್ತಿಯಾಗಿ ತಿನ್ನಬಾರ್ದು. ಬಟ್ ಇಲ್ಲೊಂದು ಕಡೆ ನ್ಯಾಚುರಲ್ ಆಗಿ ಹುಲ್ಲನ್ನು ಹಾಕಿ ಹಣ್ಣು ಮಾಡ್ತಾರೆ, ಹಾಗಾಗಿ ತೊಗೊಬಂದ್ವಿ. ಹಣ್ಣಿನ ಬುಟ್ಟಿ ಚೇಂಜ್ ಮಾಡಿದ್ದೀವಿ ನೋಡಿ ಇವತ್ತು. ಇದು ಮಲ್ಲಿಕಾ ಮಾವಿನ ಹಣ್ಣು ತೊಗೊಬಂದಿದ್ದೀವಿ. 1 kgಗೆ 100 ರುಪೀಸ್ ಅಂತೆ. ಸೊ ಗಮ್ ಅಂತ ಇದೆ. ಇದನ್ನು ಇವಾಗ ಕಟ್ ಮಾಡಬೇಕು. ನೆಕ್ಸ್ಟು ಇದು ಸ್ವೀಟ್ ಕಾರ್ನ್ ನೋಡಿ, 100 ರುಪೀಸಿಗೆ 6 ಕೊಟ್ಟರು. ಫ್ರೆಶ್ ಆಗಿದೆ ಸ್ವೀಟ್ ಕಾರ್ನ್, 100 ರುಪೀಸ್ಗೆ 6.
ಸೊ ಸ್ವೀಟ್ ಕಾರ್ನನ್ನು ಫಸ್ಟ್ ತಂದಾಗಲೇ ಮಾಡಿಬಿಡಬೇಕು, ತುಂಬ ಫ್ರೆಶ್ ಆಗಿರುತ್ತೆ, ಹಾಗೆಯೇ ಜ್ಯೂಸಿ ಜ್ಯೂಸಿ ಆಗಿರುತ್ತೆ. ಇಲ್ಲಾಂದರೆ ಜಾಸ್ತಿ ದಿನ ಇಟ್ಬಿಟ್ರೆ ಅಥವಾ 3-4 ದಿನ ಇಟ್ಬಿಟ್ರೆ ಅದು ಒಣಗೋಗುತ್ತೆ. ಹಾಗಾಗಿ ನಾವು ಫ್ರೆಶ್ ಆಗಿ ಇವಾಗ ಮಾಡ್ಕೋತಾ ಇದ್ದೀವಿ.
ಇದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಈ ಥರ ಸುಟ್ಕೊಂಡು ತಿಂದರೆ.
ಸೊ ಪರಿಚಯ ಇದ್ದವ್ರ ಮನೆಗೆ ಹೋಗಿದ್ವಿ ಇವತ್ತು. ಹಾಗೆಯೇ ಅಲ್ಲಿ ಈ ಥರ ಅಡಿಕೆ ಕಟ್ ಮಾಡೋದಿತ್ತು. ಯಾರ ಮನೇಲೆಲ್ಲ ಎಲೆ ಅಡಿಕೆ ತಿಂತಾರೆ ಅವ್ರ ಮನೆಯಲ್ಲಿ ಆಲ್ಮೋಸ್ಟ್ ಆಗಿ ಎಲ್ಲರ ಮನೆಯಲ್ಲಿ ಮುಂಚೆ ಇರ್ತಿತ್ತು, ಬಟ್ ಇವಾಗೆಲ್ಲ ಕಡಿಮೆ ಆಗಿದೆ. ಹಾಗೆಯೇ ಅಲ್ಲಿ ಈ ಥರ ಇದು ಇತ್ತು, ವ್ಯೂ ಇತ್ತು. ಸೊ ಅದನ್ನು ತಗೊಂಡೆ. ನೀವು ಇಲ್ಲಿ ನೋಡ್ತಿರುವುದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಸಂದಿಕ ಇದೆ ಅಂತ ಮರ ಆಗಿತ್ತಲ್ಲ ಇದು? ಅಲ್ಲ ಅಣ್ಣ, ಇದೆ ಅಂತ ಮರ ಅಲ್ಲ, ತಾಳೆ ಮರ ಅಂತಾರದ. ಹಾಂ.
ಸೊ ಇದು ನಾವು ಸಿದ್ದಾಪುರ ಹತ್ರ ಹೋಗಿರೋ ಒಂದು ಹಳ್ಳಿ. ಬಟ್ ತುಂಬ ಚೆನ್ನಾಗಿತ್ತು ಹಳ್ಳಿ ನೋಡೋಕ್ಕೆ. ಮಳೆ ಇಲ್ದಿದ್ರೆ ಸ್ವಲ್ಪ ಸುತ್ತಾಡ್ಬೋದಿತ್ತು, ಬಟ್ ಮಳೆ ಇರೋದ್ರಿಂದ ಅಷ್ಟೊಂದು ಎಲ್ಲಿ ಹೋಗೋಕ್ಕಾಗಿರಲಿಲ್ಲ. ಬಟ್ ತುಂಬ ಚೆನ್ನಾಗಿತ್ತು ಹಳ್ಳಿ, ತುಂಬ ಖುಷಿ ಆಯಿತು. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.